ಎಲ್ಲರಿಗೂ ನಮಸ್ಕಾರ. ಬ್ರೇಕಿಂಗ್ ನ್ಯೂಸ್: ಕೋಟೆ ಗೋಡೆ ಕುಸಿತ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್. ಕೋಟೆಯ ತಳಪಾಯಕ್ಕೆ ಉಪಯೋಗಿಸಿದ್ದ ದೊಡ್ಡ ಗಾತ್ರದ ಕಲ್ಲುಗಳು ಖಾಸಗಿ ಜಮೀನಿನಲ್ಲಿ ಪತ್ತೆಯಾಗಿವೆ. ಬೇಕರಿ ನಾಗರಾಜ್ ಮಾತನಾಡುತ್ತಾ,
ಅಂತೇಳಿ ವಾಲ್ಮೀಕಿ ಜಾಗೃತಿ ವೇದಿಕೆಯ ಒಂದು ಸಂಘಟನಾ ಕಾರ್ಯದರ್ಶಿ. ಈಗ ನಿನ್ನೆ ಇಲ್ಲ ಮೊನ್ನೆ ಸೋಮವಾರ ದಿನ ಪಾವಗಡ ಪಟ್ಟಣದ ಅಂಚೆ ಕಚೇರಿ ಮುಂಭಾಗದಲ್ಲಿ ಪಾಳೆಗಾರ ಕಾಲದ ಐತಿಹಾಸಿಕವಾದಂಥ ಒಂದು ದೊಡ್ಡ ಮಟ್ಟದ ಕೋಟೆ ಬಿದ್ದಿರುತ್ತೆ. ಅದಕ್ಕೆ ಒಂದು ಕಾರಣ ಏನಪ್ಪ ಅಂತಂದರೆ, ಅಲ್ಲಿ ಜಯಂತಿ ಶ್ರೀನಾಥ್ ಅವರು ಸುಮಾರು ಕೋಟೆಯ ಪಕ್ಕದಲ್ಲೇ 10 ಅಡಿಗಳ ಆಳಕ್ಕೆ ಒಂದು ಸೆಲ್ಲರನ್ನು ತೆಗಿತಾರೆ.
ನೀರಾ ಮತ್ತೆ ಬೇಡ,
ಆ ಕೋಟೆಯ ತಳಭಾಗಕ್ಕೆ ಏನು ಕೋಟೆಗೆ ಏನು ತಳಪಾಯ ಹಾಕಿರ್ತಾರೆ ಆಗಿನ ಕಾಲದಲ್ಲಿ, ಆ ತಳಪಾಯ ತೆಗೆದಿರ್ತಕ್ಕಂಥ ಕಲ್ಲುಗಳನ್ನ ಜಯಂತಿ ಶ್ರೀನಾಥ್ ಅವರ ಒಂದು ತೋಟದಲ್ಲಿ ತಂದು ಇಲ್ಲಿ ಕಲ್ಲುಗಳನ್ನು ಹಾಕಿದ್ದಾರೆ.
ಪೇಜ
ಆ ಕಲ್ಲುಗಳೇ ಇವತ್ತಿನ ದಿವಸ ನೀವು ಕಾಣ್ಬೋದಾಗಿದೆ. ಈ ಕಲ್ಲುಗಳು ಜಯಂತಿ ಶ್ರೀನಾಥ್ ಅವರ ತೋಟದಲ್ಲಿ ತಂದಾಕಿದ್ದಾರೆ ಇಂಥ ಕಲ್ಲುಗಳನ್ನ. ಆದ್ರಿಂದ ಕಾನೂನು ರೀತಿಯ ಕ್ರಮವನ್ನು ಅವ್ರಿಗೆ ಮುಖ್ಯಾಧಿಕಾರಿಗಳು ಹಾಗೂ ಪಾವಗಡ ತಾಲೂಕು ಆಡಳಿತ ಶ್ರೀನಾಥ್ ಅವ್ರ ಮೇಲೆ ಮತ್ತೆ ಮುಖ್ಯಾಧಿಕಾರಿಗಳ ಮೇಲೆ ಕಾನೂನು ರೀತಿಯ ಕ್ರಮವನ್ನು ತಗೋಬೇಕಂತೇಳಿ ನಾನು ಈ ಮೂಲಕ ಮನವಿಯನ್ನು ಮಾಡ್ತೇನೆ.
ಸಂದೇಶ.
ನೋಡಿ ಸರ್,
ಅಲ್ಲಿ ಅಲ್ಲಿ ಮುಂದೆ ಇದ್ದಾವೆ, ಅದು ತಗೊಳ್ಳಿ, ನೀವು ಅದು ತಗೊಳ್ಳಿ, ಇದು ತಗೊಳ್ಳಿ.
ಈ ಒಂದು ಕೋಟೆ ಏನು ಬಿದ್ದಿತ್ತು ಪಾವಗಡ ಪಟ್ಟಣದಲ್ಲಿ, ಆ ಕೋಟೆಗೆ ತಳಪಾಯವಾಗಿ ಏನು ಅವತ್ತಿನ ದಿವಸ ಪಾಳೆಗಾರ ಕಾಲದಲ್ಲಿ ಪಾಳೆಗಾರ ಏನು ಕಟ್ಟಿರ್ತಕ್ಕಂಥ ಕೋಟೆಯ ಒಂದು ತಳಪಾಯದಕ್ಕೆ ಹಾಕಿರ್ತಕ್ಕಂಥ ದೊಡ್ಡ ದೊಡ್ಡ ಕಲ್ಲುಗಳು, ಶ್ರಮವನ್ನು ವಹಿಸಿ ಅವತ್ತಿನ ದಿವಸ ಕಟ್ಟಿರ್ತಕ್ಕಂಥ ದೊಡ್ಡ ದೊಡ್ಡ ಕಲ್ಲುಗಳ ತಳಪಾಯವನ್ನು ಇವತ್ತು ಜಯಂತಿ ಶ್ರೀನಾಥ್ ಅವರು ಅವರ ಒಂದು ಖಾಸಗಿ ವಾಣಿಜ್ಯ ಮಳಿಗೆಯ ಉದ್ದೇಶಕ್ಕಾಗಿ ದೊಡ್ಡ ದೊಡ್ಡ ಅಡಿಪಾಯದ ಕಲ್ಲುಗಳನ್ನು ಕಿತ್ತು ಹಾಕಿರೋದ್ರಿಂದ ಇವತ್ತು ಆ ಒಂದು ಐತಿಹಾಸಿಕ ಕೋಟೆ ಉರುಳಕ್ಕೆ ನೇರ ಕಾರಣವನ್ನಾಗಿದ್ದಾರೆ ಇವತ್ತು ದಿವಸ. ಆದ್ರಿಂದ ತಾಲೂಕು ಆಡಳಿತ ಹಾಗೂ ಪಾವಗಡ ಮುಖ್ಯಾಧಿಕಾರಿಗಳು ಈ ಒಂದು ಜಯಂತಿ ಶ್ರೀನಾಥ್ ಅವ್ರ ಮೇಲೆ ಮತ್ತು ತಾಲೂಕು ಆಡಳಿತ ಮುಖ್ಯಾಧಿಕಾರಿಗಳ ಮೇಲೆ ಕಾನೂನು ರೀತಿಯಾದಂಥ ಕ್ರಮವನ್ನು ತಗೋಬೇಕು ಅಂತೇಳಿ ನಾನು ಈ ಮೂಲಕ ಹೇಳ್ತಾ ಇದ್ದೇನೆ.
ಕನ್ಮಡಿ ಕೃಷ್ಣಮೂರ್ತಿ ಮಾತನಾಡುತ್ತಾ,
ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರು ಪಾವಗಡ. ಸರ್, ನಾನು ಸೋಮವಾರ ಮುಖ್ಯ ಅಂಚೆ ಕಚೇರಿ ಮುಂಭಾಗದಲ್ಲಿ ಕೋಟೆ ಬಿದ್ದಿರೋದು ಪ್ರಯುಕ್ತ ಡಾಕ್ಟರ್ ಜಯಂತಿ ಶ್ರೀನಾಥ್ ಅವರ ವಿರುದ್ಧವಾಗಿ ನಾನು ಅಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆ. ಮತ್ತು ಇವರು ಸೆಲ್ಲರನ್ನು ತೆಗೆಯೋದಕ್ಕಿಂತ ಮುಂಚೆ ನಾನೊಂದು ಮನವಿ ಕೂಡ ಕೊಟ್ಟಿದ್ದೆ. ಏನು ಇಲ್ಲಿ ಕೋಟೆ ಬಿದ್ದೋಗುತ್ತೆ, ನೀವು ಸೆಲ್ಲರ್ ತೆಗಿಬೇಡ್ರಿ ಅಂತ ನಾನು ಅಬ್ಜೆಕ್ಷನ್ ಮಾಡಿ ಪುರಸಭೆ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೆ. ನಾನು ಮನವಿ ಕೊಟ್ಟ ಆದಮೇಲೆ ಆ ಒಂದು ಗ್ರೌಂಡ್ ಫ್ಲೋರ್ಗೆ ಮಣ್ಣನ್ನು ತೆಗೆದಾಗ ಆ ಮಣ್ಣು ಜೊತೆಯಲ್ಲಿ ಸುಮಾರು ನೋಡಿ ಎಂತೆಂಥ ಕಲ್ಲುಗಳು ಬಂದಿದ್ದಾವೆ. ಆ ಕಲ್ಲುಗಳು ಸಮೇತ ಬಂದಿರೋದಕ್ಕೇನೆ ಅಲ್ಲಿ ಕೋಟೆ ಬಿದ್ದೋಗಲು ಕಾರಣ ಆಗಿರುತ್ತೆ. ಯಾಕಂದರೆ ಈ ಥರ ಇಷ್ಟು ಕಲ್ಲು, ದೊಡ್ಡ ದೊಡ್ಡ ಕಲ್ಲುಗಳನ್ನು ಅಲ್ಲಿ ಕೋಟೆ ಒಳಗಡೆ ಸಂಬಂಧಪಟ್ಟಿರ್ತಕ್ಕಂಥ ಕಲ್ಲುಗಳೆಲ್ಲನೂ ಕೂಡ ಇಂಥ ಒಂದು ಕಲ್ಲುಗಳನ್ನ ಯಾವಾಗ ಅಲ್ಲಿಂದ ಡೆಪ್ತ್ ಮಾಡಿದ್ರು, ಈ ಕಡೆ ಪಾವಗಡ ಸರ್ವೆ ನಂಬರ್ 332ರಲ್ಲಿ ಕಬ್ಜಾ ಮಾಡಿ ತಗೊಂಡು ಹಾಕಿದ್ರೆ ಇದು ಅವ್ರದೇ, ಅವ್ರಿಗೆ ಸೇರಿರ್ತಕ್ಕಂಥ ಸರ್ವೆ ನಂಬರ್.
ಜಮೀನು ಅವ್ರದೇ ಇದು,
ಇದನ್ನ ಯಾರು ಡಾಕ್ಟರ್ ಜಯಂತಿ ಶ್ರೀನಾಥ್ ಅವರು ಸೇರಿರ್ತಕ್ಕಂಥ ಸರ್ವೆ ನಂಬರ್ ಆಗಿರೋದ್ನ ಅವ್ರ ಸರ್ವೆ ನಂಬರ್ ಅಲ್ಲಿ 332/2 ಇದು ಕೂಡ
ಅವ್ರದೇ ಜಮೀನು ಅವ್ರ. 332/2 ಅವ್ರದೇ.
ಏನು ಇನಾಮತಿ ಜಮೀನು, ಬಡಗಿ ಇನಾಮತಿ ಜಮೀನು ಇದು ಕೂಡ. ಸೊ ಇನಾಮತಿ ಜಮೀನಲ್ಲಿ ತಂದು ಹಾಕಿರ್ತಕ್ಕಂಥದ್ದು. ಸೊ ಈ ರೀತಿ ಸ್ಮಾರಕಗಳನ್ನ, ಮಂಟಪಗಳನ್ನ, ಧರ್ಮಛತ್ರಗಳನ್ನ, ಕಲ್ಯಾಣಗಳನ್ನ, ಕೋಟೆಗಳನ್ನ, ಕೊತ್ತಲಗಳನ್ನ ಎಲ್ಲ ಕೂಡ ಭೂಗಳರು ಸ್ವಾಧೀನ ಮಾಡ್ಕೊಳ್ತಾ ಇದ್ದಾರೆ.
ಬಾಯಿ ಮುಚ್ಚಕ ತಂದಿರೋದು.
ಇದು ಉದಾಹರಣೆ ಇದೆ ನೋಡಿ. ಸ್ಮಾರಕಗಳು ಯಾವ ರೀತಿ ಕಾಣೆ ಆಗ್ತವೆ ಅಂದ್ರೆ ಯಾರಿಗೂ ಗೊತ್ತಿಲ್ಲದೆ ಊರಿಂದ ಹೊರಗಡೆ ಬಂದು ತಂದು ಹಾಕಿದ್ರೆ ಯಾರು ನೋಡಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ತಂದಾಕಿರ್ತಕ್ಕಂಥದ್ದು. ನಾವು ಅಲ್ಲಿ ಆಪಾದನೆ ಮಾಡಿದ ನಂತರ ನಮ್ಗೆ ಯಾರೋ ಫೋನ್ ಮಾಡಿ ಇಂಥ ಕಡೆ ಇದೆ, ಇದು ನೀವು ಆಪಾದನೆ ಮಾಡಿದಾಗ ಎಲ್ಲ ಮಣ್ಣು ಮತ್ತು ಕಲ್ಲಲ್ಲೆಲ್ಲ ಹೊಡಿತಕ್ಕಂಥದ್ದು ಈ ಪ್ಲೇಸಲ್ಲಿ ಇದೆ ಅಂತ ಸಾರ್ವಜನಿಕರು ನನಗೂ ದೂರು ಕೊಟ್ಟಾಗ ನಾನು ಇಲ್ಲಿಗೆ ಬಂದು ತಮಗೆ ನಾನು ನೋಡಿಸ್ತಾ ಇದ್ದೀನಿ ಸರ್. ಇದೇನಾಗಿದೆ ಅಂದರೆ ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳ್ತೀನಿ. ಜೊತೆಯಲ್ಲಿ ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿತನದಿಂದ ಈ ಭೂಗಳರಿಗೆ ನೀವೇ ಕಳ್ಳತನ ಮಾಡ್ಕೊಳ್ಳೋದಕ್ಕೆ ಒಂದು ದಾರಿ ಆಗ್ತಾ ಇದೆ. ಇವರು ನ್ಯಾಯವಾಗಿ ಕರೆಕ್ಟಾಗಿ ಕಾನೂನುಬದ್ಧವಾಗಿದ್ದರೆ ಈ ಒಂದು ಕೋಟೆಯ ಐತಿಹಾಸಿಕ ಸ್ಮಾರಕ ಕೋಟೆ ಬಿದ್ದೋಗ್ತಿರಲಿಲ್ಲ. ಇವ್ರ ವಿರುದ್ಧ ಯಾವುದೇ ರೀತಿ ಕ್ರಮ ತಗೊಳ್ತಾರೆ ಅಂತ ನನ್ನ ನಂಬಿಕೆ ಇಲ್ಲ. ನಾನು ಆಲ್ರೆಡಿ ರಾಜ್ಯಪಾಲರಿಗೂ ಸಹ ಮನವಿ ಕೊಟ್ಟಿದ್ದೀನಿ, ತಹಸೀಲ್ದಾರ್ ಮುಖಾಂತರ ನಾನು ರಾಜ್ಯಪಾಲರಿಗೆ ಕೊಟ್ಟಿದ್ದೀನಿ, ಯೋಜನಾ ನಿರ್ದೇಶಕರು ತುಮಕೂರವ್ರಿಗೂ ಮನವಿ ಕೊಟ್ಟಿದ್ದೀನಿ, ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತೇಳಿ. ಒಂದು ವೇಳೆ ಅವರು ಕಾನೂನು ರೀತಿ ಕ್ರಮ ತಗೊಂಡಿಲ್ಲ ಅಂತ ಪಕ್ಷದಲ್ಲಿ ಮತ್ತೆ ಇನ್ನೊಂದು ಸತಿ ನಿನ್ನೆ ಏನು ಸೋಮವಾರ ದಿವಸ 16ನೇ ತಾರೀಕು ನಾನು ಎಲ್ಲಿ ಧರಣಿ ಕೂತಿದ್ನೋ ಅದೇ ಜಾಗದಲ್ಲಿ ಮತ್ತೆ ಧರಣಿ ಕೂತ್ಕೊಳ್ಳೋದಕ್ಕೆ ನಾನು ಹಿಂಜರಿಯಲ್ಲ ಮತ್ತು ಯಾರ್ದು ನನಗೆ ಅಡ್ಡಿ ಇಲ್ಲ. ನಾನು ಏನಾದರೂ ಪರವಾಗಿಲ್ಲ, ತಾಲೂಕಿನ ಸ್ಮಾರಕಗಳನ್ನು, ಮಂಟಪಗಳನ್ನು, ಧರ್ಮಛತ್ರಗಳನ್ನು, ಕೋಟೆಗಳನ್ನು, ಕೊತ್ತಲಗಳನ್ನು ಮನಸ್ಥಿತಿ ಅದೇ ರೀತಿ ಇರೋದಕ್ಕೆ ನನ್ನ ಹೋರಾಟ ನಿರಂತರವಾಗಿರುತ್ತೆ, ನಿರಂತರವಾಗಿ ಮಾಡ್ತಾ ಇದ್ದೀನಿ. ಯಾವುದೇ ಆಸೆ ಅಂಶಗಳಿಗೆ ನಾನು ಬಗ್ಗಲ್ಲ ಅಂತ ಈ ಸಂದರ್ಭದಲ್ಲಿ ಪತ್ರಿಕಾ ಮಿತ್ರರಿಗೆ ನಾನು ಒಂದು ನನ್ನ ಮನವಿಯನ್ನು ಮಾಡ್ತಾ ಇದ್ದೀನಿ.
ಕೋಟೆಗೆ ಸಂಬಂಧಪಟ್ಟ ಕಲ್ಲ ಇವು.
ಕಲ್ಲ ಇದು.
పునాది పీకినారని చెప్పు.
ನೋಡಿದ್ರ ನೀವು ಇವು?
ಖಂಡಿತಗಳು.
ఇప్పుడు కోట పడిపోయేదానికి కారణం కాదు కాదు నాగరాజు,
చెప్తానే కోಟೆಗೆ ತಳಪಾಯ, ಕೋಟೆ ತಳಪಾಯ ಏನಿದೆ ಆ ತಳಪಾಯದ ಕಲ್ಲುಗಳನ್ನೇ ಇವತ್ತು ಕಿತ್ತಿ ಕಿತ್ತಿ ತಂದಿಲ್ಲಿ ಹಾಕಿದ್ದಾರೆ.
అది పీకిన దాని నుంచినే మెయిల్ లోపలికి మట్టి
ಅವರೇ ಸರ್ವೆ ನಂಬರ್ ಜಾಗಕ್ಕೆ ತಗೋ.
ಬುನಾದಿ ಕಲ್ಲುಗಳನ್ನ ಯಾವಾಗ ಸೆಲ್ಲರ್ ತೆಗಿಬೇಕಾದ್ರೆ ಸಿಕ್ಕಿದ್ವು ಬುನಾದಿ ಕಲ್ಲುಗಳನ್ನ, ಆ ಬುನಾದಿ ಕಲ್ಲುಗಳು ಯಾವಾಗ ಅಲ್ಲಿಂದ ಕಿತ್ಬಿಟ್ರು ಆ ಕೋಟೆಗೆ ಗ್ರಿಪ್ ಇಲ್ದಂಗೆ ಆಗ್ಬಿಡ್ತು.
ನಾಗರಾಜ.
ಸೊ ಅದಕ್ಕಾಗಿನ ಆ ಕೋಟೆ ಕಂಗೆನ ಮಣ್ಣು ಕುಸಿಬಿರ್ತಕ್ಕಂಥದ್ದು. ಇದು ಕೋಟೆ ಕಲ್ಲಿಂದೆ ಬುನಾದಿ ಕಲ್ಲುಗಳೇ.
ల్యాండ్.
ಲ್ಯಾಂಡ್ ಅವ್ರ
ಅವ್ರದ್ದೇ, ಈ ಜಮೀನು ಕೂಡ ಅವ್ರದ್ದೇ. ಹಾಗಾಗಿ ಅವ್ರ ಜಮೀನಲ್ಲೇ ತಂದ್ಬಿಟ್ಟು ಹಾಕೊಂಡಿದ್ದಾರೆ. ಹೊರಗಡೆ ಹಾಕಿದ್ರೆ ಅಬ್ಜೆಕ್ಷನ್ ಆಗುತ್ತೆ ಅಂತ ಹೇಳಿ ತನ್ನದೇ ಆಗಿರ್ತಕ್ಕಂಥ ಜಮೀನಿಗೆ ತಂದು ಹಾಕೊಂಡಿರ್ತಾರೆ. ಇದು ಏನಪ್ಪಾ ಇದು ಏನೋ ಸೂಚನೆ ಮಾಡ್ತಪ್ಪ ಅಂದ್ರೆ, ಪ್ರಭಾವಿ ವ್ಯಕ್ತಿ ನಾನು, ನನ್ನನ್ನು ಯಾರೂ ಮಾತಾಡಲ್ಲ, ನಾನು ಎಲ್ಲರನ್ನೂ ಕಟ್ಕೊಂಡಿದ್ದೀನಿ ಅನ್ನೋದು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಇಲ್ಲಿ ಕಾಣ್ತಾ ಇದೆ.
బాయి ముచ్చాಕೆ.
ಹಣದ ಆಸೆಗೋಸ್ಕರನ ಹಣ ಕೊಟ್ಟು ಏನ್ ಬೇಕಾದ್ರೂ ನಾನು ಮಾಡ್ತೀನಿ ಅನ್ನೋ ಹಾಂಭವನ ಮಾಡ್ತಕ್ಕಂಥ ಕೆಲಸ ಇದು. ಇದು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಕಾನೂನನ್ನ ಕೈಗೆತ್ಕೊಂಡು ಇವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸ್ಬೇಕು ಮತ್ತು ಕ್ರಿಮಿನಲ್ ಒಂದು ಪ್ರಕರಣವನ್ನು ದಾಖಲು ಮಾಡಬೇಕು. ಮುಂದೆ ಯಾರು ಕೂಡ ಇಂಥ ಒಂದು ಪ್ರಕರಣಗಳಿಗೆ ಕೈ ಹಾಕ್ತಾ ಇರ್ತಕ್ಕಂಥದಕ್ಕೆ ಕಡಿವಾಣ ಹಾಕ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೂ ಮತ್ತೆ ನಾನು ಸರ್ಕಾರಕ್ಕೆ ಮತ್ತು ಪುರಸಭೆ ಅಧಿಕಾರಿಗಳಿಗೂ ನಾನು ಒಂದು ಮನವಿಯನ್ನ ನಾನು ಈ ಸಂದೇಶವನ್ನು ಕೊಡ್ತಾ ಇದ್ದೀನಿ.
ಎಚ್ಚರಿಕೆ ಗಂಟೆ ಆಗ್ಬೇಕು.
ఏమది?
సున్నమన ఇది సున్నము మొన్నేసి మిక్స్ చేసి కట్టింటారు. రాయి కూడా కాదు ఇది.
ಸುಣ್ಣమా? ಟೋಟಲ್ ಅದೇನಾ ಇದು ಅಂತ ಕೋಟೆಗೆ ಸಂಬಂಧಪಟ್ಟಿದ ಮೊನ್ನೆ.
వాడు 50 100 లోళ్ళు ఉంది. మీరేం మీరు 100 లోళ్ళు ఉందా?
యాభై కాదు,
100 లోళ్ళు ఉంది. 100 ఏం మేము ఊరికి మా తేడు తెలుగు వాళ్ళు చూసానే చెప్తాము.
ఉండక ఉండక వస్తున్నాను, ఉండక. ఇదిగో వస్తే వస్తే
అన్నా ఒక ట్రాక్టర్ కూడా చూడు, ఇంటి గుడిసి కూడా అవి కూడా అందా, అది ట్రాక్టర్ కూడా
అంతే వాళ్ళు వేసుకొచ్చేదిలే.
అంతే ట్రాక్టర్ పడింది అంతేలే.
వాళ్ళు ఏం చేశారంటే నైట్ నైటే ఎత్తిడిచి ట్రాక్టర్లు తెప్పించి తోలిచ్చి ఇది చేసినారు వాళ్ళు. పొగులో తోలిండలేదు, నైట్ ఇచ్చేసిండేది.
నైట్ నైటే, నైట్ నైటే.
నైట్ నైటే వీళ్ళు తోలిండేది ఇదంతా.
అవునులే అవునులే, నేను అటు అయితే నేను మూకాలేదు ఏమో మున్సిపల్ ఆఫీస్ మాత్రమే ఉంటుంది.
నైట్ నైట్ అంతా తోలి అంతా చేసిండేది.
ಏನ್ ನಾಗರಾಜು?
ಈ ಸಂದರ್ಭದಲ್ಲಿ ಲಾರಿ ಚಾಲಕರ ಸಂಘದ ವಾಲ್ಮೀಕಿ ಸಮುದಾಯದ ರಾಮಂಜಿ ನಾಯಕ, ರೈತ ಸಂಘದ ಕಾರ್ಯದರ್ಶಿ ರಾಮಂಜಿ ಇದ್ದರು.
ఫస్ట్ క్లీన్ కాదు.
ವರದಿ ಮಾರುತಿ, MS media.